ಸಂಘದ ಕಚೇರಿಗೆ ಇವತ್ತು ಅನಿರೀಕ್ಷಿತವಾಗಿ ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಬಿಜೆಪಿ ತಾಲೂಕು ಅಧ್ಯಕ್ಷರಾದಂಥ ಸರಗಿ ನಾಗಣ್ಣವರು ನಮ್ಮ ಒಂದು ಕೆರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಪಿ ರವರು ಇದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ. ನಮ್ಮ ಖಜಾಂಚಿಯವರಾದಂಥ ರವೀಣ ಅವರಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೀವಿ. ಪ್ರಧಾನ ಕಾರ್ಯದರ್ಶಿಗಳು ಆದಂಥ ಸಾಯಿ ಕುಮಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಿದ್ದೇವೆ. ನಮ್ಮ ಜಗದೀಶ್ ಅವರು ಮತ್ತೆ ಗೋವಿಂದರಾಜ್ ಅವರು, ಆದರ್ಶ್ ಅವರು, ಮಂಜುನಾಥ್ ಅವರು, ನಮ್ಮ ಸೋಮಶೇಖರ್ ಅವರು, ಪ್ರವೀಣ್ ಅವರು, ಅಶೋಕ್ ಅವರು ಹಾಗೂ ನಮ್ಮ ಪ್ರಹ್ಲಾದ ಬಾಬು ಸರ್ ಅವರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ಆತ್ಮೀಯ ತುಂಬ ಹೃದಯದ ಸ್ವಾಗತವನ್ನ. ಕಚೇರಿಗೆ ಬಂದಿರೋದ್ರಿಂದ ನಮ್ಮ ಸಂಘದ ವತಿಯಿಂದ ತಾಲೂಕು ಅಧ್ಯಕ್ಷರಿಗೆ ಒಂದು ಸಣ್ಣ ಸನ್ಮಾನ ಮಾಡಿ ನಮ್ಮ ಆತ್ಮೀಯ ಸಹಕಾರ, ಪ್ರೋತ್ಸಾಹ ನಮ್ಮ ಜೊತೆ ಸದಾ ಇರಲಿ ಅಂತ ನಾವು ಕೇಳಿ.
ಬನ್ನಿ, ಎಲ್ಲ ಕಾಣಿಸುತ್ತೆ. ಎಲ್ಲಾರ್ದು ಝೂಮ್ ಮಾಡಪ್ಪ ಎಲ್ಲಾರ್ದು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ KR ಪೇಟೆ ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಒಂದು ಸಂಘಕ್ಕೆ ಇವತ್ತು ನನ್ನನ್ನು ಕರೆಸಿ ಈ ಒಂದು ಸನ್ಮಾನವನ್ನು ಮಾಡಿದಂಥ ನಮ್ಮೆಲ್ಲ ಪತ್ರಕರ್ತರಿಗೆ ಮೊದಲನಾಗಿ ನಾನು ಭಕ್ತಿಪೂರ್ವಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇಷ್ಟು ದಿವಸ ನಾನು ಇವತ್ತು ತಾಲೂಕಲ್ಲಿ ಒಂದು 5 ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಇದುವರೆಗೂ ನಮ್ಗೆ ಯಾರೋ ಈ ಥರ ಪತ್ರಕರ್ತರು ಒಂದು ಆಫೀಸಿಗೆ ಒಂದು ಕರೆದಿ ನಮಗೆ ಬನ್ನಿ ನಮ್ಮ ಆಫೀಸ್ಗೆ ಅಂತ ಹೇಳಿ ಯಾರೂ ಕರೆದಿರಲಿಲ್ಲ. ಆದರೆ ತಾವು ಕರೆದಿದ್ದೀರಾ. ನಿಮ್ಮ ಒಂದು ಏನು ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಏನಿದೆ, ಏನು ನೀವೆಲ್ಲ ಈ ಚಿಕ್ಕ ವಯಸ್ಸಲ್ಲಿ ಒಂದು ಸಂಘವನ್ನು ಮಾಡಿ ಈ ಒಂದು ಮಟ್ಟಕ್ಕೆ ಬೆಳೆಸ್ತಾ ಇದ್ದೀರಾ.
899 390 390.
ಈ ನಿಮ್ಮ ಸಂಘ ದೊಡ್ಡ ಅತ್ಯುತ್ತಮವಾಗಿ ಬೆಳೆದು ದೊಡ್ಡ ಹೆಮ್ಮರವಾಗಿ ಈ ಒಂದು ಸಂಘ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ಹಾಗೆ ಹಾಗೆ ಮತ್ತೆ ಹೇಳಬೇಕು ಅಂದರೆ, ನಾವೆಲ್ಲ ಒಂದು ಸಮಾಜಮುಖಿ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಒಂದೊಂದು ಇವೆಲ್ಲ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ನಾವೆಲ್ಲ ಒಂದು ಗಮನದಲ್ಲಿ ಇಟ್ಕೋಬೇಕು. ಒಂದು ಸಣ್ಣ ಇರುವೆ ನೋಡಿದ್ರ, ಇರುವೆ, ಒಂದು ಇರುವೆ ಆ 24 ಗಂಟೆ ನೋಡಿ ತನ್ನ ಆ ಇರುವೆ ತನ್ನ ಹೊಟ್ಟೆ ಸಾಕ್ಲಿಕ್ಕೆ ರಾತ್ರಿ 2 ಗಂಟೆ ನೋಡಿ ತನ್ನ ಆಹಾರವನ್ನು ಶೇಖರಣೆ ಮಾಡಲಿಕ್ಕೆ ಅದು ನಿದ್ದೆನೇ ಮಾಡಲ್ಲ. ಏನೋ ಮಳೆ ಬಂತು ಇದು ಬಂತಂದ್ರೆ ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ತನ್ನ ಆಹಾರವನ್ನ ತಗೊಂಡೋಗಿ ಗೂಡಿಗೆ ಸೇರಿಸುವಂತ ಕೆಲಸ ಮಾಡ್ತಾ ಇರ್ತದೆ. ಒಂದು ಸಣ್ಣ ಇರುವೆ, ಅದಕ್ಕೆ ಏನಾದ್ರೂ ಒಂದು ಆಸೆ ಆಕಾಂಕ್ಷೆ ಆಯ್ತಾ, ನನ್ನ ಮಕ್ಕಳು ಮದುವೆ ಮಾಡ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ನನ್ನ ಮಗಳನ್ನ ಒಳ್ಳೆ ಕಡೆ, ಆ ಥರ ಏನಾರ ಆ ಇರುವೆಗೆ ಆಸೆ ಆಕಾಂಕ್ಷೆ ಇದೆಯಾ? ಒಂದು ಸಣ್ಣ ಇರುವೆ ಇವತ್ತು ಅವು ತನ್ನ ಹೊಟ್ಟೆ ಸಾಕ್ಲಿಕ್ಕೆ, ತನ್ನ ಆಹಾರನ ಹೊಂದ್ಸ್ಕೊಳ್ಳಿಕ್ಕೆ ರಾತ್ರಿ 2 ಗಂಟೆ 1 ಗಂಟೆ 3 ಗಂಟೆ ರಾತ್ರಿಲಿ ಅದು ತನ್ನ ಆಹಾರನ ಶೇಖರಣೆ ಮಾಡ್ತಾ ಅಂದ್ರೆ, ನಾವು ಮಾನವ ಜೀವಿಗಳಾಗಿ, ನಾವು ಮಾನವರಾಗಿ ಹುಟ್ಟಿ ನಾವು ಎಷ್ಟು ಇನ್ನು ಕೆಲಸವನ್ನು ಮಾಡ್ಬೇಕಾಗುತ್ತೆ. ಅದರಿಂದ ನಾವೆಲ್ಲ ಅರ್ಥ ಮಾಡ್ಕೊಂಡು ನಮ್ಮ ನಮ್ಮ ಕೆಲಸಗಳಲ್ಲಿ, ನಮ್ಮ ನಮ್ಮ ಜವಾಬ್ದಾರಿ ಕೆಲಸಗಳಲ್ಲಿ ನಾವು ಮಾಡೋದೇ ಆದ್ರೆ ಸಮಾಜದಲ್ಲಿ ಅತಿ ಒಂದು ಒಳ್ಳೆಯ ಹೆಸರನ್ನ ಮಾಡ್ಬೋದು. ನೀವು ಅನ್ಕೋಬೋದು, ನೀವೆಲ್ಲ ಅತಿ ನಾವು ಚಿಕ್ಕ ವಯಸ್ಸಲ್ಲಿ ಮಾಡಿದ್ರಿಂದ, ನೀವು ಚಿಕ್ಕ ವಯಸ್ಸಲ್ಲೇ ಆಗಿರ್ಬೋದು, ಮನಸ್ಸು ಬಹಳ ದೊಡ್ಡದಿದೆ ನಿಜವಾಗ್ಲೂ. ನಿಮ್ಗೆಲ್ಲ ಒಳ್ಳೆ ದೊಡ್ಡ ಮನಸ್ಸಿದೆ, ಒಂದು ದೊಡ್ಡ ಹೆಮ್ಮರವಾಗಿ ನಿಮ್ಮ ಸಂಘ ಬೆಳೀಲಿ. ನೀವೆಲ್ಲ ಈ ಮುಂದಿನ ದಿನಗಳಲ್ಲಿ ನೀವೆಲ್ಲ ಚೆನ್ನಾಗಿ ಒಳ್ಳೆ ಹೆಸರು ಮಾಡಿ. ಯಾಕೆಂದ್ರೆ ನಿಮ್ಮಂಥ ಪತ್ರಕರ್ತರು ಇರೋದ್ರಿಂದನೇ ಸಣ್ಣ ಪುಟ್ಟ ದೋಷಗಳಾದ್ರೆ ಸಣ್ಣ ಪುಟ್ಟ ಬಡವರುಗಳಿಗೆ ಒಂದು ನ್ಯಾಯ ಅಂತ ಸಿಗೋಂಥದ್ದು ನಿಮ್ಮಿಂದನೇ ಇವತ್ತು ನ್ಯಾಯ ಸಿಗ್ಬೇಕು ಅಂದ್ರೆ. ಅದರಿಂದ ಇವತ್ತು ರಾಜಕಾರಣಿಗಳು ಏನು ಅಷ್ಟೇ ಬಿಡೋ ಅಂದ್ಬಿಡ್ತಾರೆ, ಆದ್ರೆ ಇವತ್ತು ಪತ್ರಕರ್ತರು ಬರ್ತಾವ್ರೆ ಅಂದ್ರೆ ಅದನ್ನ ಸತ್ಯಾಂಶ ಹೊರಗೆ ಬರ್ತದೆ, ನಿಜಾಂಶ ಹೇಳ್ತಾರೆ, ಒಂಚೂರು ಭಯಪಟ್ಟು. ಅದರಿಂದ ನಿಮ್ಮ ಒಂದು ಕಾರ್ಯ ತುಂಬಾ ಬಹಳ ದೊಡ್ಡದು ಅಂತ ಹೇಳ್ತಾ ಇದ್ದೀನಿ ನಿಜವಾಗ್ಲೂ. ಅದರಿಂದ ನಿಮ್ಮ ಒಂದು ಸಂಘ ಚೆನ್ನಾಗಿ ಬೆಳೀಲಿ, ನೀವೆಲ್ಲ ಒಗ್ಗಟ್ಟಾಗಿ, ಈ ಒಗ್ಗಟ್ಟು ಪ್ರದರ್ಶನ ಇದ್ರೆ ಮಾತ್ರ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ಇದೊಂದು ಚಿಕ್ಕ ಒಂದು ಆಫೀಸನ್ನು ಮಾಡ್ತಾ ಇದ್ರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೂ ದೊಡ್ಡ ಒಂದು ಆಫೀಸನ್ನು ಮಾಡಿ ಇನ್ನೂ ದೊಡ್ಡದಾಗಿ ನೀವು ಬೆಳೆಯುವಂಥ ಒಂದು ಅವಕಾಶ ನಿಮ್ಗೆಲ್ಲ ಸಿಗುತ್ತೆ. ಅದರಿಂದ ನಿಮ್ಗೆಲ್ಲ ಈ ಒಂದು ನನ್ನನ್ನು ಕರೆಸಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸ್ತಾ ಇದ್ದೀನಿ. ಹಾಗೆ ನನ್ನ ಈ ಒಂದು ಇದನ್ನ ನೋಡಿದೆ, ನನ್ನ ಯಾರು ಅನ್ಯತಾ ಭಾವಿಸ್ಬಾರ್ದು. ನಾನು ನಿಮಗೆ ಇವತ್ತು ಇಲ್ಲಿ ಬಂದಿದ್ದಕ್ಕೆ ನಿಮಗೆ ಒಂದು ಫ್ಯಾನನ್ನು ನೀವು ಗಿಫ್ಟಾಗಿ ಕೊಡಿಸ್ತಾ ಇದ್ದೀನಿ, ಯಾರು ಏನು ತಪ್ಪಾಗಿ ತಿಳಿಬಾರ್ದು. ನಿಮಗೆ ಒಂದು ಈ ಒಂದು ಮೊದಲನೇ ದಿವಸ ನಿಮ್ಮ ಆಫೀಸ್ ಬಂದಿದ್ದಕ್ಕೆ ನೀವೆಲ್ಲ ಒಂಥರ ಹೆಂಗೆ ಅಂದರೆ ಕೂಲಾಗಿರ್ಬೇಕಂತ ಹೊರಗಡೆ ಎಲ್ಲ ಬಿಸಿಲು ಸುತ್ತಾಡ್ಕೊ ಬಂದಿರ್ತೀರ. ನೀವು ಒಂದು ಫ್ಯಾನ್ ಹಾಕೊಂಡು, ಫ್ಯಾನ್ ಯಾಕೆಂದರೆ ಅದು ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ಗೆ ಅನ್ನಿಸ್ತು.
ಅಲ್ಲ, ಈಗ ಬಂದಿದ್ದು.
ಇಲ್ಲ ಇಲ್ಲ, ನನ್ನ ಒಂದು ಕಿರುಕಾಣಿ, ಯಾರು ಬೇಜಾರು ಮಾಡ್ಕೋಬೇಡಿ. ನನ್ನ ಇಲ್ಲಿ ಒಂದು ಕಿರುಕಾಣಿಕೆ ಆಗಿ ನೀವು ಒಂದು ಸತಿ ಸ್ಟಾರ್ಟಿಂಗ್ ಮೊದಲನೇ ಸತಿಗೆ ನಿಮ್ಗೊಂದು ಫ್ಯಾನ್ ಹಾಕ್ಸ್ಕೊಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನೀವು ನಮಗೆ ಸಹಾಯ ಮಾಡಿ ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳ್ಸಕ್ಕೆ ಅವರು ಇದು ಮಾಡಿ, ನಾವು ಸುಧಾ ನಿಮಗೆ ನಿಮ್ಗೆ ಏನು ಬೇಕು ನಾವು ನಿಮ್ಮ ಜೊತೆ ಸೇರಿ ಕಷ್ಟ ಸುಖಗಳಿಗೆ ನಾನು ಸುಧಾ ನಿಮ್ಮ ಜೊತೆಗೆ ಭಾಗಿಯಾಗ್ತೀನಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಅಧ್ಯಕ್ಷರಾದ ವಿ ಲೋಕೇಶ್ ಅವರು 4 ವಿಷಯ ಮಾತಾಡ್ಬೇಕು ಅಂತ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಧ್ಯಮ ಸ್ಟುಡಿಯೋ ಕಚೇರಿಯಲ್ಲಿ ನಾವು ಯಾವುದೇ ರೀತಿಯ ಪಕ್ಷಪಾತ ಮಾಡ್ದೇನೆ ಎಲ್ಲ ಪಕ್ಷದವ್ರು ನಾವು ಮಾಧ್ಯಮ ಸ್ಟುಡಿಯೋ ಕಚೇರಿ ಸ್ಟಾರ್ಟ್ ಆಗಿ ಸುಮಾರು 4 ವರ್ಷ ಆಗಿದೆ.
5ನೇ ವರ್ಷದ ದಾಪುಗಾಲಿಟ್ಟಿದ್ದೀವಿ. ನಾವು ಕಾಂಗ್ರೆಸ್ಸು, BJP ಯಾವುದೇ ರೀತಿ JDS ಯಾವುದೇ ರೀತಿ ಪಕ್ಷಪಾತ ಇಲ್ದಾನೆ ಸುದ್ದಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಕಚೇರಿಗೆ ಯಾರು ಅವರು ಮನಸ್ಫೂರ್ತಿ ಬರ್ತಾರೆ ಅವ್ರಿಗೆ ಆತ್ಮೀಯವಾಗಿ ನಾವು ಬರ್ಮಾಡ್ಕೊಂಡು ನಮ್ಗೇನು ನಮ್ಮ ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ಗೌರವಯುತವಾಗಿ ನಡೆಸ್ಕೊತೀವಿ. ಇವತ್ತೊಂದು ದಿವಸ ಇವರು ನಮ್ಮ ಸಾರಂಗಿ ನಾಗಣ್ಣನವರು ನಮ್ಮ ಮಾಧ್ಯಮ ಸ್ಟುಡಿಯೋ ಕಚೇರಿಗೆ ಬಂದು ನಮ್ಮ ಪತ್ರಕರ್ತರು ಎಲ್ಲರಿಗೂ ಹುರಿದುಂಬಿಸೋ ಕೆಲಸ ಮಾಡೋರೆ. ಭಗವಂತ ಅವ್ರಿಗೆ ಸಮಾಜ ಸೇವೆ ಮಾಡೋಷ್ಟು ಶಕ್ತಿ ಕೊಟ್ಟು ನಮ್ಮಂಥ ಪತ್ರಕರ್ತರನ್ನ ಬೆಳೆಸೋಕ್ಕೆ ಅವರು ತುಂಬ ನಮಗೆ ಸಹಕಾರ ನೀಡಲಿ ಅನ್ನೋದನ್ನು ಎರಡು ಮಾತಲ್ಲಿ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ಧನ್ಯವಾದಗಳು.